ಈ ಬಾರಿ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹಾಸನಾಂಬ ಉತ್ಸವಕ್ಕೆ ನಾವು ಸ ಸಕಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ಇದು ನಮ್ಮ ಮಾನ್ಯ ಸಚಿವರು ಮತ್ತು ಆ ಒಂದು ಸಮಿತಿಯಲ್ಲಿ ನಾವು ಅದನ್ನು ಪ್ಲೇಸ್ ಮಾಡ್ತೀವಿ. ಆ ಲಡ್ಡುದು ತಾವೇನು ಕೇಳ್ತಾ ಇದ್ದೀರಾ, ಇದನ್ನು ಕೂಡ ಅಂದರೆ ತುಂಬ ಭಕ್ತಿ ಭಾವದಿಂದ, ತುಂಬ ಸ್ವಚ್ಛತೆಯಿಂದ, ಆಮೇಲೆ ಅದಕ್ಕೆ ಬಳಸುವಂಥ ತುಪ್ಪ ಇದೆಲ್ಲನೂ ಕೂಡ ನಂದಿನಿ ತುಪ್ಪವೇ ಆಗಿರಬೇಕು. ಇದೆಲ್ಲ ವಿಚಾರಗಳನ್ನ ನಾವು ನಮ್ಮ ಮಾನ್ಯ ಸಚಿವರ ಒಂದು ಸ ಕಮಿಟಿಯಲ್ಲಿ ಇಟ್ಬಿಟ್ಟು ಅದನ್ನು ಫೈನಲೈಸ್ ಮಾಡ್ಕೊಳ್ತೀವಿ.
ಅಂದ್ರೆ ಇಸ್ಕಾನ್
ಆಮೇಲೆ ಅಂದರೆ ನಾವು ಒಂದು ನಿರ್ಮಿತಿ ಕೇಂದ್ರದ ಮೂಲಕ ಅವರು ಇಸ್ಕಾನ್ನವ್ರನ್ನ ಸಂಪರ್ಕ ಮಾಡಿದ್ವಿ. ಅವರು ಕೂಡ ಭಾಳ ಒಪ್ಪಿರಲಿಲ್ಲ, ಆದರೆ ಬ ಆನಂತರ ಒಪ್ಕೊಂಡಿದ್ದಾರೆ. ಸೊ ಲಡ್ಡುದು ಮತ್ತು ಪ್ರಸಾದ, ಜೊನ್ನೆ ಪ್ರಸಾದ ಅಂತಂದ್ಬಿಟ್ಟು ಮಾಡ್ತೀವಿ. ನಮ್ಮ ಮಾನ್ಯ ಸಚಿವರು ಸೂಚನೆ ನೀಡಿರುವಂತೆ ಈ ಬಾರಿ ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡವ್ರಿಗೆ ಹಿಂದೆ ಲಡ್ಡು ಕೊಡ್ತಾ ಇರಲಿಲ್ಲ. ಈ ಬಾರಿ ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡವ್ರಿಗೆ, ಹಾಸನಾಂಬ ದರ್ಶನಕ್ಕೆ ಟಿಕೆಟ್ ತೊಗೊಂಡವ್ರಿಗೆ ಒಂದು ಲಡ್ಡನ್ನು ನಾವು ಕೊಡ್ತೀವಿ. ಸಾವಿರ ರೂಪಾಯಿ ಒಂದು ಏನು ಟಿಕೆಟ್ ತೊಗೊಂಡವ್ರಿಗೆ ಎರಡು ಲಡ್ಡು ಅಂತಂದ್ಬಿಟ್ಟು ಹಿಂದಿನಿಂದ ಏನು ನಡ್ಕೊಬಂದಿದೆ ಅದನ್ನು ಇದು ಮಾಡ್ತೀವಿ. ಸಕಲ ಸಿದ್ಧತೆಗಳನ್ನ ನಾವು ಮಾಡ್ಕೊಳ್ತಾ ಇದ್ದೀವಿ. ಅಲಂಕಾರ ಆಗಿರ್ಬೋದು, ನಮ್ಮ ಏನು ಹೂವಿನ ಅಲಂಕಾರ ಆಗಿರ್ಬೋದು, ನಮ್ಮ ನಗರದ ಸೌಂದರ್ಯೀಕರಣ ಆಗಿರ್ಬೋದು, ಇದೆಲ್ಲನೂ ಕೂಡ ಹಿಂದಿನಗಿಂತ ಹಿಂದಿನ ಬಾರಿಗಿಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ತುಂಬ ವೈಭವಯುತವಾಗಿ ಮಾಡೋಣ ಅಂತಂದ್ಬಿಟ್ಟು ಮಾನ್ಯ ಸಚಿವರು ಈಗಾಗಲೇ ಸೂಚನೆ ಕೊಟ್ಟಿರೋದ್ರಿಂದ ನಾವು ಅದನ್ನು ಆ ಪ್ರಿಪ್ರೇಷನ್ಸ್ ಮಾಡ್ತಾಯಿದ್ದೀವಿ. ತಮಗೆ ಸಚಿವರದು ಏನು ಸಮಿತಿಯಲ್ಲಿ ಫೈನಲೈಸ್ ಆಗುತ್ತೆ, ಸಚಿವರೇ ತಮಗೆ ಮಾಹಿತಿ ನೀಡ್ತಾರೆ.
ಈಗ ಅವ್ರಿಗೆ ಕೊಟ್ಟರೆ ಮೇಡಮ್ is
ಆ್ಯಪ್ ಒಂದು ಇದು ಮಾಡಿದ ಆ್ಯಪ್ ಒಂದು ಮಾಡಿದ್ದೀರಿ ಅಂತ.
ಆ ಆ್ಯಪ್ ಮಾಡ್ತಾಯಿದ್ದೀವಿ, ಪ್ರಿಪ್ರೇಷನ್ನಲ್ಲಿ ಹಂತದಲ್ಲಿದೆ. ಆ್ಯಪಲ್ಲಿ ಈಗ ಬೆಂಗಳೂರು ಕಡೆಯಿಂದ ಬಂದರೆ, ಸಕಲೇಶ್ಪುರ ಕಡೆಯಿಂದ ಬಂದರೆ, ಬೇರೆ ಬೇರೆ ಕಡೆಯಿಂದ ಬಂದರೆ ಎಲ್ಲಿ ಹೋಗಬೇಕು, ಯಾವ ಕ್ಯೂ ಅಲ್ಲಿ ನಿಂತ್ಕೋಬೇಕು ಅಂತನ್ನೋದು ಒಂದು ದಿಕ್ಸೂಚಿಯಂತೆ ಅದು ಕಾರ್ಯನಿರ್ವಹಿಸುತ್ತೆ. ಇನ್ನು ಈ ಹುಂಡಿ ಹಿಂದಿನ ಬಾರಿ ಇದ್ದಂಗೆ ಈ ಹುಂಡಿ ಇದೆ, ಹೆಚ್ಚು ಬಳಕೆ ಆಗಿಲ್ಲ. ಸೊ ನಮ್ಮ ಧಾರ್ಮಿಕ ದತ್ತಿ ಇಲಾಖೆಯಿಂದ ಏನು ಮಾರ್ಗದರ್ಶನ ಇದೆ ಅದು ಮಾಡ್ತಾಯಿದ್ವಿ. ಈ ಬಾರಿ ಫಲಪುಷ್ಪ ಪ್ರದರ್ಶನ ಸೇರಿಕೊಂಡಿದೆ, ಅದನ್ನು ಕೂಡ ಫೈನಲೈಸ್ ಮಾಡ್ತೀವಿ.
ಈಗ ಲಡ್ಡು ಪ್ರಸಾದ ಸಂಬಂಧಪಟ್ಟಂಗೆ ಈಗ ಪ್ರತಿ ವರ್ಷ ಇಲ್ಲೇ ಆಗ್ತಿತ್ತು, ಈಗ ಈ ಸಲ ಏನು ಪಾವಿತ್ರ್ಯ ಅಂದ್ರೆ ಒಂದು
ಈಗ ಇಸ್ಕಾನಿಗೆ ಕೊಟ್ಟರೆ ಇಲ್ಲೇ ಪ್ರಿಪೇರ್ ಪ್ರಿಪ್ರೇಷನ್ ಎಲ್ಲಿ ಮಾಡೋದು?
ಆ ಪಾವಿತ್ರ್ಯತೆ ಅಂತಂದರೆ ನಾವು ಲಡ್ಡು ಹಿಂದಿನ ಬಾರಿ ಪ್ರಸಾದದ ಬಗ್ಗೆ ಸ್ವಲ್ಪ ಇದು ಬಂತು, ಟೀಕೆಗಳು ಬಂತು, ಸರಿಯಾಗಿರಲಿಲ್ಲ ಪ್ರಸಾದ ಅಂತಂದ್ಬಿಟ್ಟು.
ಪ್ಯೂರಿಟಿ.
ಈ ಬಾರಿ ಅದನ್ನು ಹಿಂದಿನ ಬಾರಿ ನಾವು ಏನೇನು ತಪ್ಪುಗಳನ್ನ ಮಾಡಿದ್ವಿ, ಅಂದರೆ ಸಣ್ಣ ಸಣ್ಣ ಮಿಸ್ಟೇಕ್ಗಳಾಗಿತ್ತು, ಆ ಮಿಸ್ಟೇಕ್ನ ಈ ಬಾರಿ ಮಾಡಬಾರ್ದು, ದೇವಿಗೆ ಅದನ್ನು ಅಪಚಾರ ಮಾಡದಂತೆ ಚೆನ್ನಾಗಿ ಮಾಡಬೇಕು ಅಂತಂದ್ಬಿಟ್ಟು ಇದು ಮಾಡಿದ್ವಿ. ಯಾರ್ಯಾರು ಅಂದರೆ ತುಂಬ ಪವಿತ್ರ ಇದಕ್ಕೆ ಚೆನ್ನಾಗಿ ಇದು ಮಾಡೋದು ಇಸ್ಕಾನ್ ಮಾಡ್ತಾರೆ ಅಂತಂದ್ಬಿಟ್ಟು ನಮ್ಮ ಒಂದು ಇದು. ಸೊ ಅದ್ರ ಬಗ್ಗೆ ನಾವು ಚಿಂತನೆಯಲ್ಲಿದ್ದೀವಿ, ಅದಿನ್ನೂ ಫೈನಲೈಸ್ ಆಗಿಲ್ಲ, ಚಿಂತನೆಯಲ್ಲಿದ್ದೀವಿ.
ಇಲ್ಲೇ ತಯಾರು ತಯಾರು ಇಲ್ಲೇ ಮಾಡಿ.
ಅಥವಾ ಇಲ್ಲೇ ಬಂದು ತಯಾರು ಮಾಡ್ತಾರೆ. ಇಲ್ಲೇನು ಕೂಡ ಬಿಸಿ ಬಿಸಿ ಪ್ರಸಾದಗಳನ್ನ, ಅಂದರೆ ನಮ್ಮ ಈಗ ಪುಳಿಯೋಗರೆ ಆಗಿರ್ಬೋದು, ಈ ಥರದ್ದನ್ನು ಜೊನ್ನೆ ಪ್ರಸಾದಗಳನ್ನ ಇಲ್ಲೇ ತಯಾರು ಮಾಡಿ ಅವ್ರಿಗೆ ಕೊಡ್ತಾರೆ.
ಲಾಡು ಕೂಡ ಇಲ್ಲೇ ತಯಾರು.
ಲಾಡು ಕೂಡ ಇಲ್ಲೇ ತಯಾರು ಮಾಡಿ ಕೊಡ್ತಾರೆ.
ಜೊತೆಗೆ ನನ್ನ ಹಾಸನದ ನಂದಿನಿ ತುಪ್ಪನೇ ಬಳಸುವ ಆ ಥರದ.
ಹಾಂ ಹಾಂ ಹಾಸನದ ನಂದಿ ತುಪ್ಪ, ನಂದಿನಿ ತುಪ್ಪ ಅಂತಲ್ಲ, ನಮ್ಮ ಕರ್ನಾಟಕದ ನಂದಿನಿ ತುಪ್ಪವನ್ನು ಬಳಸಬೇಕು ಅಂತಂದ್ಬಿಟ್ಟು ಅವ್ರಿಗೆ ಈಗಾಗಲೇ ಹೇಳಿದ್ದೀವಿ. ಅದನ್ನು ಮಾನ್ಯ ಸಚಿವರು ಫೈನಲೈಸ್ ಮಾಡಿಬಿಟ್ಟು ಅಂತಿಮಗೊಳಿಸಿ ಅದನ್ನು ಸೂಚನೆ ಕೊಡ್ತಾರೆ ನಮಗೆಲ್ಲ.
ಮೇಡಮ್, ಲಾಡುಗಳ ಸಂಖ್ಯೆ ಏನಾದರೂ.
ಲಾಸ್ಟ್ ಟೈಮು ಇಷ್ಟು ಅಂತ ಮಾಡಿದ್ವಿ, ಆಮೇಲೆ ಬೇಡಿಕೆ ಜಾಸ್ತಿ ಆಯಿತು, ಮತ್ತೆ ಕಂಟಿನ್ಯೂ.
ಅದೇ ಜನ ಫುಟ್ ಫಾಲ್ಸು ಲಾಸ್ಟ್ ಟೈಮ್ ಏನಿತ್ತು, ಒಂದು ಹದಿನೈದು ಲಕ್ಷ ಜನ ಹಿಂದಿನ ಬಾರಿ ಇತ್ತು. ಈ ಬಾರಿ ಇನ್ನೂ ಹೆಚ್ಚು ನಾವು ಇದು ಮಾಡ್ತೀವಿ. ಹೆಚ್ಚಿನ ಲಡ್ಡು ಮತ್ತು ಹೆಚ್ಚಿನ ಪ್ರಸಾದಗಳನ್ನ ನಾವು ಇದು ಮಾಡ್ತೀವಿ. ನೈಋತ್ಯ ಮುಂಗಾರಿನಲ್ಲಿ ಪ್ರಕೃತಿ ವಿಕೋಪದಿಂದ ಹಾನಿಯಾಗಿದ್ದು ಸುಮಾರು.
ಒಂದು ನಿಮಿಷ, ಒಂದು ನಿಮಿಷ.